ಮೀನು ಸಾರು ರೆಡಿ ಮಾಡ್ತಾಯಿದ್ದೀವಿ. ಸೊ ತುಂಬಾ ಈಸಿಯಾಗಿ ರುಚಿಯಾದಂಥ ಮೀನು ಸಾರು ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ನೋಡೋಣ ಬನ್ನಿ.
ಜೀರಿಗೆ ಸಾಕಾ ಇಷ್ಟು? ಬೇಕಾ?
ಮೊದಲಿಗೆ ಒಂದು ಸ್ವಲ್ಪ ಪಾತ್ರೆ ಇಟ್ಟು ಧನ್ಯಾ ಕಾಳನ್ನ ಹಾಕ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಬಿಡೋಣ.
ಸಾಕಾ?
ಹಾಗೆ ಕಾಳು ಮೆಣಸು ಒಂದು ಸ್ವಲ್ಪ ಹಾಕ್ಬಿಡೋಣ ಈಗ.
ಸಾಕ? ಒಂದು ಹಾಕ್ಬೇಕಾ?
ಇನ್ನು ಎರಡು ಹಾಕಿ.
ಮೆಂತ್ಯ ಹಾಕ್ಬೇಕಾ?
ಎರಡು ಸಾಕು.
ಹಾಗೆ ಸ್ವಲ್ಪ ಮೆಂತ್ಯ,
ಸಾಸಿವೆ ಹಾಕ್ಬೇಕಾ?
ಸ್ವಲ್ಪ ಸಾಕು.
ಒಂದು 4 ಕಾಳಾಗೋಷ್ಟು ಮೆಂತ್ಯ, ನಾಲ್ಕಲ್ಲ ನಾಲ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಇದೆ, ತುಂಬಾ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಕಸರೆ ಬರುತ್ತೆ.
ಸಾಸಿವೆ ಹಾಕಿ ಹೇಳ್ರಿ.
ಹಾಗಾಗಿ ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಬಿಡೋಣ ಈಗ.
ಸಾಕಾ? ಸಾಕಾ ಹೇಳಿ ಹಾಗೆ.
ಸ್ವಲ್ಪ ಸಾಸಿವೆ
ಅಷ್ಟೇನಾ?
ಹುರ್ಕೊಂಬಿಡೋಣ.
ಅಕ್ಕ ಹುರಿಬೇಳೆ ಇಲ್ಲ ಅಲ್ಲ,
ಆಯ್ತು.
ಆಮೇಲೆ ಹಾಕಿ. ಮೆಣಸು ಬೇಕು, ಮೆಣಸು ಎರಡು.
ಹಾಂ,
ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ.
ಸಾಕಾ? 2 ಚಮಚ ಹಾಕಿದ್ದೀನಿ.
ಹಾಂ, 2 ಚಮಚ ಸಾಕು. ಮೆಣಸು
ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಇದೆಲ್ಲ ಹುರ್ಕೊಂಬಿಡೋಣ. ಧನ್ಯಾ ಹಾಗೆ ಕಾಳು ಮೆಣಸು, ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಮೆಂತ್ಯ ಕಾಳು ಇದೆಲ್ಲ ಚೆನ್ನಾಗಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಂಡು ಆಗಿದೆ. ಸ್ಟವ್ ಆಫ್ ಆಗಿದೆ. ಹಾಗೆ ಮಸಾಲೆಗೆ ರುಬ್ಬೋದಕ್ಕೆ ಒಂದು ಇಡೀ ಆಗೋವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಹುಳಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ, ಒಂದು ಅರ್ಧ ಚಿಪ್ಪಾಗೋಷ್ಟು ತೆಂಗಿನಕಾಯಿ, 1 ಸ್ಪೂನ್ ಆಗೋಷ್ಟು ಏನದು ಅರಿಶಿನ ಪುಡಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ
ಅರಿಶಿನ ಪುಡಿ.
ಬೆಳ್ಳುಳ್ಳಿ ಹಾಕಿದೆಯಲ್ಲ,
ಎಲ್ಲ ಎತ್ತಿಟ್ಕೊಂಡಿದ್ದೆ. ಹಾಂ ದೊಡ್ಡಮ್ಮ,
ಹಾಕಿ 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 ಹಾಕಿ.
ಎಲ್ಲ ಈಗ ರುಬ್ಕೊಂಡು
ಹುರಿಯೋದು ಬೇಡ ಸಾಕ?
ಆಯಿತು, ಹಾಕಿ.
ಮಿಕ್ಸಿ ಜಾರಿಗೆ ಹಾಕೋಬಿಡೋಣ. ಈಗ
ಸಾಕಾ? ಧನಿಯಾ ಸ್ವಲ್ಪ ಹಾಕ್ಬೇಕಾ?
ಹಾಕು ಹಾಕಿ ಹಾಕಿ.
ಇದಷ್ಟು ಹುರ್ಕೊಂಬಿಡೋಣ. ಅಲ್ಲ, ಇದು ಹುರಿದಿರೋದನ್ನ ಮಿಕ್ಸಿ ಜಾರ್ನಲ್ಲಿ ಹಾಕಿ, ಹಾಗೆ ಇದು ಹುರಿದಿರ ಹಾಗೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ಎಲ್ಲ ರುಬ್ಕೊಂಬಿಡೋಣ.
ಸ್ವಲ್ಪ ಧನಿಯಾ ಕೊಡು.
ಮಸಾಲೆ ರುಬ್ಬಿ ಆಗಿದೆ. ಈಗ ಒಂದು ಪಾತ್ರೆನಲ್ಲಿ ಹಾಕೋಬಿಡೋಣ ಮಸಾಲೆನೆಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ, ಒಳ್ಳೆ ಕಲರ್ ಬಂದಿದೆ ನೋಡಿ ಮಸಾಲೆ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕೊಂಬಿಡೋಣ. ಮೀನು ಸಾರು ಒಳ್ಳೆ ರುಚಿ ಬರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ.
ಹಾಗೆ ಈಗ ಸಾರಿಗೆ ಎಷ್ಟು ತೆಳು ಸಾರು ಬೇಕೋ ಅಷ್ಟು ನಾವು ಇದಕ್ಕೆ ನೀರು ಹಾಕ್ಕೊಂಬಿಡೋಣ. ಮಸಾಲೆ ಗಟ್ಟಿ ಇರುತ್ತಲ್ಲ, ಚಂದ ನೀರು ಹಾಕಿ ಕುದಿಯೋಕ್ಕಿಡೋಣ.
ಪ್ರವೀಣ ನೋಡು.
ಸ್ವಲ್ಪ ಕಲಸಿ ಯಾವುದಾದ್ರು ಸೌಂಡ್
ಮೊಸರು ಹಾಕಿರ್ತಾನೆ.
ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೋಬೋದು.
ಒಂದು ಸ್ವಲ್ಪ ಹಾಕಿ, ಒಂದು ಅರ್ಧ ಗ್ಲಾಸ್.
ಚೆನ್ನಾಗೆ ಕುದೀಲಿ. ಈಗ ಸಾರು ಚೆನ್ನಾಗಿ ಕುದೀತಿದೆ. ಈಗ ಉಪ್ಪು ಹಾಕ್ಕೊಂಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಎರಡೇ
ಸ್ವಲ್ಪ ಹಾಕಿ. ಇನ್ನೂ ಸ್ವಲ್ಪ ಹಾಕ್ಬೇಕು. ಸ್ವಲ್ಪ ಹಾಕಿ.
ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದು ಮಿಸ್ ಆಯಿತು.
ಹಾಕಿ ಹಾಕಿ. ಹ್ಞೂ, ಸಾಕು.
ಸುಮ್ಮನೆ ಹಾಗೆ ಹಾಕೋದು ಅಷ್ಟೇ, ಒಗ್ಗರಣೆ ಗಿಗ್ಗರಣೆ ಏನೂ ಇಲ್ಲ, ಡೈರೆಕ್ಟಾಗಿ ಹಾಕೋದು. 2 ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಒಂದೇ ಒಂದು ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿರೋದು.
ಆ ಥರ ಬೇಕಾದ್ರೆ ಒಂದೇ ಥರ ಸ್ಲೈಸ್ ಮಾಡಿ ಹಾಕಿದ್ರೆ ನಡೆಯುತ್ತೆ.
ಈಗ ಒಂದು ಇಡೀ ಆಗೋಷ್ಟು ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಬಿಡೋಣ.
ಎಲ್ಲ ಮೊದಲು
ಚೆನ್ನಾಗೆ ಕುದ್ದ ಮೇಲೆ
ಏನೋ ಸ್ವಲ್ಪ ಇದಾಗ್ತಿದೆಯಾ? ಏನು ಅರ್ಥ ಆಗ್ತಿಲ್ಲ ಅಂತ ನಿಮಗೆ?
ಮೀನು ಹಾಕಿ ಸ್ಟವ್ ಆಫ್ ಮಾಡಿದ್ರೆ ರುಚಿಯಾದಂಥ ಮೀನು ಸಾರು ರೆಡಿ.
ನಾವಿಲ್ಲ ಅಂದರೆ ಇನ್ನೇನಾಯ್ತು?
ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಬೇಡ, ಸಿಂಪಲಾಗಿ ರುಚಿಯಾಗಿ ಈ ರೀತಿ ಮಾಡ್ಕೊಳ್ಳಿ. ಸಾರು ಚೆನ್ನಾಗಿ ಕುದೀತಿದೆ. ಈಗ ಮೀನು ಹಾಕ್ಕೊಬಿಡೋಣ. ಯಾವ ಮೀನಲ್ಲಾದರೂ ಈ ರೀತಿ ಮಸಾಲೆ ತೆಗೆದು ಮಾಡ್ಬೋದು ನೀವು, ತುಂಬ ಚೆನ್ನಾಗಾಗುತ್ತೆ. ಮೀನು ಜಾಸ್ತಿ ಹೊತ್ತು ಬೇಯಬೇಕಂತಿಲ್ಲ, ಇದು ಸಾರು ಬಿಸಿಗೆ ಬೇಗ ಬೆಂದೋಗುತ್ತೆ. ಹಾಗೆ ಮೀನು ಹಾಕಿದ್ಮೇಲೆ ಮಿಕ್ಸ್ ಮಾಡೋದು ಬೇಡ, ಹಾಗೆ ಸ್ಟವ್ ಆಫ್ ಮಾಡ್ಬೋದು. ಮಿಕ್ಸ್ ಮಾಡಿದ್ರೆ ಎಲ್ಲ ಪುಡಿ ಆಗೋಗುತ್ತೆ, ಹಾಗಾಗಿ ಮೀನೆಲ್ಲ. ಈಗ ಎಲ್ಲ ಮೀನು ಹಾಕಿ.
ಸ್ಟವ್ ಸ್ಲೋ ಇದೆಯಾ?
ಸ್ಟವ್ ಇಲ್ಲ, ಸ್ಪೀಡಲ್ಲಿದೆ. ಸ್ಲೋ ಮಾಡಬೇಕಾ? ಬೇಡ ಅಲ್ಲ. ಕುಚಲಕ್ಕಿ ಅನ್ನದ ಜೊತೆ ಈ ರೀತಿ ಮೀನು ಸಾರು ಮಾಡಿ ಸವಿಯಲು ಸೂಪರಾಗಿರುತ್ತೆ.
ಬರೀ ಮಾಂಸ ಪೀಸ್ ಇದಕ್ಕೆ ಇಡುವ, ಹುರಿಯೋದಕ್ಕೆ.
ಹಾಕ್ಬಿಡು, ಪರವಾಗಿಲ್ಲ, ಯಾರಾದರೂ ತಿನ್ನೋರಿಗೆ.
ಹುಡಿ ಆಗುತ್ತೆ.
ಹೌದಾ, ಸರಿ, ಬೇಡ ಬಿಡು.
ಹುರಿದು ಬಿಡ.
ಹಾಂ, ಈಗ ನೋಡಿ ಚೆನ್ನಾಗಿ ಕುದ್ದೈತೆ ಸಾರು, ನೋಡ್ತಿರ್ಬೋದು.
ನಾನು ಆವಾಗಲೇ ಅದಕ್ಕೆ ಅದೇ ಹೇಳಿದ್ದು.
ಚೆನ್ನಾಗಿ ಕುದಿಯುವಾಗ ಹಾಕಬೇಕು, ತಣ್ಣಗೆ ಇರುವಾಗ ನೀವು ಮೀನು ಹಾಕಕ್ಕೆ ಹೋಗಬೇಡಿ. ಚೆನ್ನಾಗಿ ಕುದಿ ಬಂದಮೇಲೆ ಮೀನು ಹಾಕಿ, ಆಗ ಪುಡಿ ಆಗೋದಿಲ್ಲ ಮೀನು. ಇಲ್ಲ ಅಂದರೆ ಕುದಿಯೋಕ್ಕೂ ಟೈಮ್ ತಗೊಳುತ್ತೆ, ಮತ್ತು ಹಾಕಿದ ಮೀನೆಲ್ಲ ಪುಡಿ ಆಗಿಬಿಡುತ್ತೆ. ಈ ರೀತಿ ಸೈಡಲ್ಲಿ ಮಿಕ್ಸ್ ಮಾಡಿ, ಒಂದೇ ಸಮ ಮಧ್ಯದಲ್ಲಿ ಮಿಕ್ಸ್ ಮಾಡೋದು ಬೇಡ. ಈ ರೀತಿ ಸೈಡಲ್ಲಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ರೆ ನಮಗೆ ಮೀನು ಸಾರು ರೆಡಿ.
ತೆಳ್ಳಗಿರೋದು ಮೀನಲ್ಲ, ಹುಡಿ ಆಗುತ್ತೆ ಮೀನು.
ಹ್ಞೂ
ಹ್ಞೂ.
ಮುಚ್ಚಿಡು ಅದೇ.
ಮೊಟ್ಟೆ ಸ್ವಲ್ಪ.